ಹೆಣ್ಣು ಮಕ್ಕಳಿಗೆ ಸಮಾನವಾದ ಆಸ್ತಿ, ಸಮಾನವಾದ ಪಾಲನ್ನು ಕೊಡಬೇಕು ಅಂದ್ಬಿಟ್ಟು ನಮ್ಮ ಸುಪ್ರೀಂ court ಸೈಟೇಷನ್ಸ್ ಇದೆ. ಆಯ್ತು, ಹೆಣ್ಣು ಮಗುಗೆ ಅವರ ಅಣ್ಣ, ತಮ್ಮ, ಅಕ್ಕ, ತಂಗಿ ಅಥವಾ ಗಂಡನ ಹತ್ರ ಯಾರ ಹತ್ರ ಹೋಗ್ಬಿಟ್ಟು ನೀವು ಅಲ್ಲಿ ಹುಡುಗ ನನಗೆ ತುಂಬ ಇಷ್ಟ ಹುಡುಗಿ ಅಂತಾರೆ, ಬಟ್ ಹುಡುಗಿ ನೀನು ಏನು ಮಾಡಿದ್ರು ನಾನು ಒಪ್ಪಲ್ಲ, ನಾನು divorce ಕೊಡ್ತೀನಿ. ಈ ಥರ ಸನ್ನಿವೇಶದಲ್ಲಾಗತ್ತೆ, ಆ ಕೇಸು ಕಂಟೆಸ್ಟೆಡ್ ಮ್ಯಾಟರ್ ಆಗುತ್ತೆ. ಒಂದು ಎಷ್ಟೋ ಫ್ಯಾಮಿಲಿ ಕೇಸಸ್ ಏನಾಗುತ್ತೆ, ನಮ್ಮಲ್ಲಿ ಬೆಂಗಳೂರಿನಲ್ಲಿ ಫ್ಯಾಮಿಲಿ ಕೋರ್ಟಲ್ಲಿ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ 6-7 ವರ್ಷ ಆಗುತ್ತೆ. ಹೈಕೋರ್ಟಲ್ಲಿ ಹೋದರೆ ಮತ್ತೆ 3-4 ವರ್ಷ ಆಗುತ್ತೆ. ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ ಅನ್ನೋದಾದ್ರೆ ಅಲ್ಲೊಂದು 3-4 ವರ್ಷ ಬೇಕು. ಒಟ್ಟು ಎಷ್ಟಾಯಿತು? 18 ವರ್ಷ. ಹುಡುಗಿಗೆ ಎಷ್ಟಾಗಿತ್ತು ಏಜು ಕೇಸ್ ಹಾಕಿದಾಗ? 28 ಆಗಿತ್ತು. ಈಗ ಪ್ರಕರಣ ಮುಗ್ದಿದೆ ಎಷ್ಟು ವಯಸ್ಸಿಗೆ? 48 ವರ್ಷಕ್ಕೆ.
ಸರ್, ಎಷ್ಟೋ ಜನರಿಗೆ ನ್ಯಾಯ ಅವ್ರ ಪರ ಇದ್ದರೂ ಕೂಡ ಕೋರ್ಟ್ಗೆ ಓಡಾಡೋದಕ್ಕಾಗಲ್ಲ, ಮತ್ತು ಖರ್ಚು ಜಾಸ್ತಿ, ಮತ್ತೆ ಮತ್ತೆ ತೀರ್ಪು ಬರೋದು ಅಷ್ಟರಲ್ಲಿ ನಮ್ಮ ಅರ್ಧ ಆಯುಷ್ಯ ಮುಗಿದೋಗಿರುತ್ತೆ ಅಂತಾರಲ್ಲ, ಅಂಥವ್ರಿಗೆ ಏನು ಹೇಳ್ತೀರಾ?
ಇಲ್ಲ, ನಮ್ಮಲ್ಲಿ ಏನಾಗುತ್ತೆ ಅಂದರೆ ಒಂದೊಳ್ಳೆ ಅದ್ಭುತವಾದ ವಿವರಣೆಯನ್ನು ನಾನು ಕೊಡ್ತೀನಿ ಇದರಲ್ಲಿ. ಯಾಕಂದರೆ ಪ್ರತಿಯೊಬ್ಬರಿಗೂ ತಿಳ್ಕೊಳ್ಬೇಕಾಗಿರೋದೇನೆಂದರೆ, ನಮ್ಮ ಕಾನೂನು ನಮ್ಮಲ್ಲಿ CPC ಆಗಿರ್ಬೋದು, CRPC ಆಗಿರ್ಬೋದು, ಎವಿಡೆನ್ಸ್ ಆಗಿರ್ಬೋದು, ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆಗಿರ್ಬೋದು, ನಮ್ಮಲ್ಲಿ ಕಾನೂನು ಏನನ್ನುತ್ತೆ ಅಂದರೆ ನಮ್ಮ ಸಂವಿಧಾನ, ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ justice ಅಂದರೆ PNJ. ನಾವು ಏನಂತ ಕರಿತೀವಿ ಅಂದರೆ ಪ್ರತಿಯೊಬ್ಬರಿಗೂ ಸಹ ತನ್ನನ್ನು ತಾನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಸಮಾನವಾದ ಅವಕಾಶವನ್ನು ಕೊಡಿ ಅನ್ನೋದೇ ಕಾನೂನು. ಯಾಕಂದರೆ ನಾವಿವಾಗ ಯಾವುದಾನ ಒಂದು ಕೇಸನ್ನು ಫೈಲ್ ಮಾಡ್ತೀವಿ ಅಂತ ತಿಳ್ಕೊಳ್ಳಿ. ಈಗ ಒಂದು divorce ಕೇಸ್ ಆಗಿರ್ಬೋದು, ಒಂದು ಪ್ರಾಪರ್ಟಿ ಕೇಸ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ಮನಿ ರಿಕವರಿ ಸೂಟ್ ಆಗಿರ್ಬೋದು, ಯಾವುದೋ ಒಂದು ಕೇಸನ್ನು ಫೈಲ್ ಮಾಡ್ತೀವಿ ಅಂತ ತಿಳ್ಕೊಳ್ಳಿ. ಈಗ ನಮ್ಮ ಹತ್ರ ಬರೋ ಕ್ಲೈಂಟ್ಗಳು ನಮಗೆ ಎಷ್ಟು ನಮಗೆ ಜೆನ್ಯೂನ್ ಥರ ಕಾಣಿಸ್ತಾ ಇರ್ತಾರೆ, ಆಪೋಸಿಟ್ ಪಾರ್ಟಿ ಹತ್ರ ಹೋಗೋ ಲಾಯರ್ಗೂ ಅಷ್ಟೇ ಜೆನ್ಯೂನ್ ಥರ ಕಾಣಿಸ್ತಾ ಇರ್ತಾರೆ. ಬಟ್ ಆದರೆ ತಾನು ತನ್ನ ಕ್ಲೈಂಟ್ ಎಷ್ಟಿರ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಬ್ಬರ ಪರವಾಗೂ ಸಹ ಡಾಕ್ಯುಮೆಂಟ್ಸ್ಗಳನ್ನು ತಗೊಳ್ಳೋದಕ್ಕೆ, ಎವಿಡೆನ್ಸ್ ಮಾಡೋದಕ್ಕೆ, ಅವರ ಹೇಳಿಕೆಗಳನ್ನು ವಿಚಾರಣೆ ಮಾಡ್ಕೊಳ್ಳೋದಕ್ಕೆ, ಅದು ಸರಿ ತಪ್ಪ ಅಂತ ವಿವರಣೆ ತಗೊಳ್ಳೋದಕ್ಕೆ ನ್ಯಾಯಾಧೀಶರಿಗೆ ಮಾತ್ರ ಅವಕಾಶ ಇರುತ್ತೆ. ಅವರು ಅದನ್ನೆಲ್ಲ ಕ್ಲೀನಾಗಿ ಕೂಲಂಕುಷವಾಗಿ ವಿಚಾರಣೆಯನ್ನು ಮಾಡಿದ ನಂತರನೇ ಫೈನಲ್ ಆರ್ಡ್ರನ್ನು ಮಾಡುವಂಥದ್ದು. ಅಂದರೆ ದೂರುದಾರ, ಎದುರುದಾರ ಅಥವಾ ವಾದಿ ಪ್ರತಿವಾದಿ ಏನಿರ್ತಾರೆ ಇಬ್ಬರಿಗೂ ಸಹ ಸಮಾನವಾದ ಅವಕಾಶವನ್ನು ಕೊಡುತ್ತೆ. ಯಾಕೆ ನಮ್ಮ ಕೋರ್ಟಲ್ಲಿ ಕೆಲವೊಂದು ಡಿಲೇ ಆಗುತ್ತೆ ಅನ್ನೋದಾದರೆ, ಕೆಲವೊಂದು ನೋಡಿ, ನಾವೀಗ ಕೇಸನ್ನು ಫೈಲ್ ಮಾಡ್ತೀವಿ. ಇವತ್ತು ಹೋಗಿ ಕೇಸನ್ನು ಫೈಲ್ ಮಾಡ್ದು ಅಂದರೆ ಆಪೋಸಿಟ್ ಪಾರ್ಟಿಗೆ ಅಂದರೆ ಎದುರುದಾರರಿಗೆ ಅಥವಾ ಪ್ರತಿವಾದಿಗೆ ಏನು ಮಾಡಬೇಕು, ನಾವು ನೋಟಿಸನ್ನು ಇಶ್ಯೂ ಮಾಡಲೇಬೇಕು. ಕೋರ್ಟಿಂದ ಸಮನ್ಸ್ ಇಶ್ಯೂ ಆಗೇ ಆಗುತ್ತೆ. ಅದು ಅವ್ರಿಗೆ ತಲುಪುತ್ತಾ ಅಥವಾ ತಲುಪಲ್ವಾ, ಬೇಕು ಅಂತಲೇ ರಿಜೆಕ್ಟ್ ಮಾಡ್ತಾರೆ. ಒಂದು 2-3 ನೋಟಿಸ್ ಬರಲಿ ಅಂತಲೇ ವೆಯ್ಟ್ ಮಾಡ್ತಾರೆ. ಅದು ಆ ಕಡೆಯಿಂದ ಬೇಕಾದ್ರೂ ಡಿಲೇ ಆಗ್ಬೋದು. ಕೆಲವೊಮ್ಮೆ ಏನಾಗ್ತದೆ, ಅವರು ಬಂದ್ರೂ ಸಹ ಅವರು ನಾವು ಏನು ಪಿಟಿಷನ್ ಹಾಕಿರ್ತೀವಿ ಅದನ್ನು ತಿಳ್ಕೊಂಡು ಅವರು ರಿಟರ್ನ್ ಸ್ಟೇಟ್ಮೆಂಟ್ ಹಾಕೋದಕ್ಕೆ ಅಥವಾ ಅಬ್ಜೆಕ್ಷನ್ ಹಾಕೋದಕ್ಕೆ ಅದರದೇ ಆದಂಥ ಟೈಮು ತೊಗೊಳ್ಬೇಕಾಗುತ್ತೆ. ಹಂಗಾಗಿ ಅದಾದಮೇಲೆ ಎವಿಡೆನ್ಸ್ ಆಗುತ್ತೆ, ಕ್ರಾಸ್ ಆಗುತ್ತೆ, ಮತ್ತೊಂದು ಮಗದೊಂದು. ಆದರೆ ಕೋರ್ಟಲ್ಲಿ ಏನಾಗುತ್ತೆ, ಒಂದು ಪ್ರಕರಣವನ್ನು ವಿವರಣೆಯಾಗಿ ವಿಚಾರಣೆಯ ಹಂತದಲ್ಲಿದ್ದಾಗ ಅದಕ್ಕೆ ಸಾಕಷ್ಟು ಹಂತಗಳಿರುತ್ತೆ. ಈಗ ಅವನನ್ನು ಅಂದರೆ ಎದುರುದಾರ ಆಗಿರ್ಬೋದು, ವಾದಿ ಆಗಿರ್ಬೋದು, ಇವರಿಬ್ಬರಿಗೂ ಸಹ ಸಮಾನವಾದ ಅವಕಾಶವನ್ನು ನಮ್ಮ ನ್ಯಾಯಾಲಯ ಕೊಡುತ್ತೆ. ಅದನ್ನು ತಮ್ಮನ್ನು ತಾನು ಸಮರ್ಥನೆ ಮಾಡ್ಕೊಳ್ಳುವಂಥ ಟೈಮಲ್ಲಿ ಸಾಕಷ್ಟು ಸಮಯ ಆಗ್ಬಿಡುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ನಾನೇ ಎಷ್ಟೊಂದು ಸೆಮಿನಾರ್ಗಳಲ್ಲಿ ಹೇಳ್ತಾ ಇರ್ತೀನಿ. ಈಗೇನಾಗುತ್ತೆ, ಹುಡುಗಂಗೆ 35 ಆಗಿರುತ್ತೆ, ಹುಡುಗಿಗೆ ಕರೆಕ್ಟಾಗಿ ಒಂದು 28 29 ಏಜ್ ಆಗಿರುತ್ತೆ. ಒಂದು ಏನೋ ಒಂದು ಸಣ್ಣ ಪುಟ್ಟ ಮನಸ್ತಾಪ, ಮತ್ತೊಂದು ಮಗದೊಂದು ವಿಚಾರಣೆ ಇದರಲ್ಲಿದ್ದಾಗ ಏನಾಗುತ್ತೆ, divorce ಕೇಸ್ಗೆ ಫ್ಯಾಮಿಲಿ ಕೋರ್ಟ್ಗೆ ಹೋಗಿ ಅಪ್ರೋಚ್ ಮಾಡ್ತಾರೆ. ಅಲ್ಲಿ ಹುಡುಗ ನನಗೆ ತುಂಬ ಇಷ್ಟ ಹುಡುಗಿ ಅಂತಾರೆ, ಬಟ್ ಹುಡುಗಿ ನೀನು ಏನು ಮಾಡಿದ್ರು ನಾನು ಒಪ್ಪಲ್ಲ, ನಾನು divorce ಕೊಡ್ತೀನಿ. ಈ ಥರ ಸನ್ನಿವೇಶದಲ್ಲಾಗತ್ತೆ, ಆ ಕೇಸು ಕಂಟೆಸ್ಟೆಡ್ ಮ್ಯಾಟರ್ ಆಗುತ್ತೆ. ಅದನ್ನು ತಮ್ಮನ್ನು ತಾನು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಈಗ ಹುಡುಗ ಹುಡುಗಿ ಬೇಕೇ ಬೇಕು ಅಂತಾನೆ, ಹುಡುಗಿ ನೀನು ಯಾವುದೇ ಕಾರಣಕ್ಕೂ ಬೇಡ ನಾನು divorce ಕೊಡ್ತೀನಿ ಅಂತ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, court ತನಗೆ ತಾನು ತುಂಬ ಅವಕಾಶಗಳನ್ನು ಕೊಡುತ್ತೆ ಪ್ರೂವ್ ಮಾಡ್ಕೊಳ್ಳೋದಕ್ಕೆ. ಹೌದಪ್ಪ ನಿಂಗೆ divorce ಬೇಕು ಅಂದರೆ ಕೊಡಿ, ಎವಿಡೆನ್ಸ್ ಮಾಡಿ, ಡಾಕ್ಯುಮೆಂಟ್ಸ್ ಹಾಕಿ, ನಿಮ್ಗೆ ಯಾಕೆ ಬೇಡ, ಮದುವೆನ ನಾವು ಯಾಕೆ ಇದು ಹಸಿಂದು ಅಂತ ಮಾಡಬೇಕು ಹೇಳಿ ಅಂತ ಹೇಳಿದಾಗ ಸಾಕಷ್ಟು ಸಮಯ ತಗೊಬಿಡುತ್ತೆ. ಹಂಗಾಗಿ ಕೆಲವೊಮ್ಮೆ ನಮ್ಮಲ್ಲೇ familycourt ಪ್ರಕರಣಗಳಲ್ಲಿ ಏನಾಗುತ್ತೆ ಅಂದರೆ, ಇದು ವಾಸ್ತವ ಸತ್ಯ ಇದು. ಈಗ ಹುಡುಗಿಗೆ ಒಂದು 28 ಆಗಿರುತ್ತೆ ಅಂದ್ಕೊಳ್ಳಿ. ಕೆಲವೊಂದು ಎಷ್ಟೋ ಫ್ಯಾಮಿಲಿ ಕೇಸಸ್ ಏನಾಗುತ್ತೆ, ನಮ್ಮಲ್ಲಿ ಬೆಂಗಳೂರಿನಲ್ಲಿ ಫ್ಯಾಮಿಲಿ ಕೋರ್ಟಲ್ಲಿ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ 6-7 ವರ್ಷ ಆಗುತ್ತೆ. ಅಷ್ಟರಲ್ಲಿ ಹುಡುಗಿಗೆ ಎಷ್ಟಾಗುತ್ತೆ, 35 ಆಗುತ್ತೆ. ಮತ್ತು ಆ ಹುಡುಗಿ ಏನಾದ್ರು ಒಂದು ಸ್ವಲ್ಪ ಹೆಚ್ಚು ಹುಡುಗಂಗೆ ಫೇವರ್ ಆಗ್ಬೋದು ಅಥವಾ ಹುಡುಗಿಗೆ ಫೇವರ್, ಯಾವುದೋ ಒಂದು ಫೇವರ್ ಆರ್ ಇನ್ ಫೇವರ್ ಆಗುತ್ತೆ ಅಂತ ತಿಳ್ಕೊಳ್ಳಿ. ಮತ್ತು ಅಪೀಲ್ ಪ್ರಾವಿಷನ್ಸ್ ಬರುತ್ತೆ. ಅಪೀಲ್ ಕೋರ್ಟಲ್ಲಿ ಒಂದು 3-4 ವರ್ಷ ಆಗುತ್ತೆ, ಒಟ್ಟು 10 ವರ್ಷ ಆಯಿತು. ಮತ್ತು ಅದೂ ಏನಾದ್ರು ಅವ್ರಿಗೆ ಇಷ್ಟ ಆಗಲಿಲ್ಲ, ಇಲ್ಲ ನಾನು ಅದೇನೇ ಆಗಲಿ divorce ಬೇಕೇ ಬೇಕು, ಹುಡುಗ ಇಲ್ಲ ನಾನು ಏನೇ ಆದರೂ ಪಡ್ಕೊಳ್ಳೇಬೇಕು ನಿನ್ನ ಅಂತ ಕಂಟೆಸ್ಟೆಂಟ್ ಮಾಡಿದಾಗ ಹೈಕೋರ್ಟಲ್ಲಿ ಹೋದರೆ ಮತ್ತೆ 3-4 ವರ್ಷ ಆಗುತ್ತೆ, ಮತ್ತು 14 ವರ್ಷ ಆಗುತ್ತೆ. ಅಕಸ್ಮಾತ್ ಅದು ಹೋಗಲಿ ಬಿಡಿ, ಅಲ್ಲೂ ಏನಾದ್ರು ಹೆಚ್ಚು ಕಮ್ಮಿ ಆಯಿತು, ನಾನಿಲ್ಲ ನನಗೆ ನ್ಯಾಯ ಬೇಕೇ ಬೇಕು, ನಾನು ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ ಅನ್ನೋದಾದರೆ ಅಲ್ಲೊಂದು 3-4 ವರ್ಷ ಬೇಕು. ಒಟ್ಟು ಎಷ್ಟಾಯಿತು, 18 ವರ್ಷ, 21. ಫ್ಯಾಮಿಲಿ ಮ್ಯಾಟರ್ಸ್ಗಳು ಎಷ್ಟೋ ಸೈಟೇಷನ್ಸ್ಗಳು ನಮ್ಮಲ್ಲಿ ಸಾವಿರಾರು ಸೈಟೇಷನ್ಸ್ಗಳಿದೆ. ಒಂದು ಫ್ಯಾಮಿಲಿ ಮ್ಯಾಟರ್ಸ್ 20 ವರ್ಷ ಆಯಿತು ಅಂತ ತಿಳ್ಕೊಳ್ಳಿ. ಹುಡುಗಿಗೆ ಎಷ್ಟಾಗಿತ್ತು ಏಜು ಕೇಸ್ ಹಾಕಿದಾಗ? 28 ಆಗಿತ್ತು. ಈಗ ಪ್ರಕರಣ ಮುಗ್ದಿದೆ ಎಷ್ಟು ವಯಸ್ಸಿಗೆ? 48 ವರ್ಷಕ್ಕೆ. ಹುಡುಗಿಗೆ divorce ಕೊಟ್ಟೆ ಏನು ಪ್ರಯೋಜನ, ಕೊಟ್ಟಿಲ್ಲ ಅಂದರೆ ಏನು ಪ್ರಯೋಜನ? ಹುಡುಗಂಗೆ ಆಲೇ 58 ಆಗಿರುತ್ತೆ, ಹುಡುಗಿಗೆ 48 ಆಗಿರುತ್ತೆ. ಹಾಗಾಗಿ ನೋಡಿ, ನಮ್ಮಲ್ಲಿ ಪ್ರಕರಣಗಳು ನಮ್ಮ ಕೋರ್ಟ್ಗಳಲ್ಲಿ ಯಾವುದೇ ಪ್ರಕರಣಗಳು ಫಸ್ಟ್ ಬಂದ ಕೂಡಲೇ ಏನಾಗುತ್ತೆ, ಆ ಇಬ್ಬರು ಪಾರ್ಟಿಗಳು ಏನು ನಾವು ಅಪಿಯರೆನ್ಸ್ ಆಫ್ ಪಾರ್ಟೀಸ್ ಅಂತ ಆ ಸ್ಟೇಜ್ ಬಂದ ಕೂಡಲೇ ಏನಾಗುತ್ತೆ, ಫಸ್ಟು ನಮ್ಮ ನ್ಯಾಯಾಧೀಶರು ಏನು ಮಾಡ್ತಾರೆ, ಅದನ್ನು ಲೋಕ್ ಅದಾಲತ್ಗೆ ರೆಫರೆನ್ಸ್ ಮಾಡ್ತಾರೆ ಅಥವಾ ಫ್ಯಾಮಿಲಿ ಕೋರ್ಟಲ್ಲಿ ಆರ್ಬಿಟ್ರೇಷನ್ಗೆ ರೆಫರೆನ್ಸ್ ಮಾಡ್ತಾರೆ. ಹೋಗಿ ಪಾರ್ಟಿದಾರ ಇಬ್ಬರನ್ನು ಕೂರಿಸ್ಕೊಂಡು ಒಂದು ಸ್ವಲ್ಪ ಸಂಧಾನ ಮಾಡಿ, ಅವ್ರೇನಾರು ಅಲ್ಲಿ ಒಪ್ಪಿ ಮತ್ತೊಂದು ಮಗದೊಂದು ಏನಾರು ಹಿತಾಸಕ್ತಿಗಳು ಕ್ಲಿಯರ್ ಮಾಡ್ಕೊಳ್ಳೋದಿದ್ರೆ ಬೇಗ ಆಗುತ್ತೆ. ಹಂಗಾಗಿ ಎಲ್ಲ ರೀತಿಯಾಗೂ ಕಾನೂನು ಅವಕಾಶ ಕೊಡುತ್ತೆ. ಅದನ್ನು ಮೀರಿ ಹೋದಂಥ ಸಂದರ್ಭಗಳಲ್ಲಿ ತುಂಬ ಲಾಂಗ್ ಡ್ಯೂರೇಷನ್ನ ತಗೊಳುತ್ತೆ, ತುಂಬ ಡಿಲೇ ಆಗುತ್ತೆ ಅದು.
ಸರ್, ನೀವೊಂದು ಕೇಸ್ ತೊಗೊಂಡ್ರೆ ಅದನ್ನು ಹೆಂಗೆ ಪ್ರಿಪ್ರೇಷನ್ ಮಾಡ್ಕೊತೀರಾ ಸರ್ ಒಂದು ಕೇಸ್ ತೊಗೊಂಡಾಗ?
ನೋಡಿ, ಇದರಲ್ಲಿ ಏನಾಗುತ್ತೆ ಅಂದರೆ ಪ್ರತಿಯೊಬ್ಬ ಸ್ಟೂಡೆಂಟ್ಸ್ ಆಗಿರ್ಬೋದು, ಪ್ರತಿಯೊಬ್ಬ ಇಂಜಿನಿಯರಿಂಗು, ಡಾಕ್ಟ್ರು ಯಾರಾದರೂ ಆಗಿರ್ಬೋದು, ತಮ್ಮ ಸೆಲ್ಫ್ ಪ್ರೊಫೆಷನಲಲ್ಲಿ ಅವರು ಯಾವ ರೀತಿ ರೆಡಿ ಆಗ್ತಾರೆ ಅಂತದ್ದು ಅದೊಂದು ಸರ್ವೇ ಸಾಮಾನ್ಯ. ಈಗ ಒಬ್ಬ ವಿದ್ಯಾರ್ಥಿ ಈಗ ನಾಳೆ ಎಕ್ಸಾಮ್ ಇದೆ ಅಂದರೆ ಅವನು ಓದಲೇಬೇಕಾಗ್ತದೆ, ಏನು ಬುಕ್ಸ್ ತೊಗೊಂಡು ಹೋಗ್ಬೇಕಾಗ್ತದೆ, ಇಲ್ಲ ನೆಟ್ವರ್ಕ್ ಮಾಡಬೇಕಾಗ್ತದೆ. ಇಲ್ಲಿರೆ ನಮ್ಮಲ್ಲೆಲ್ಲ ಈಗ ಗೂಗಲ್ ವರ್ಕ್ಗಳು ಜಾಸ್ತಿ ಆಗಿದೆ, ಎಲ್ಲ ವೆಬ್ಸೈಟ್ಗಳಲ್ಲೂ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ ಸಿಗುತ್ತೆ. ನಮ್ಮಲ್ಲೂ ಸಹ ನ್ಯಾಯಾಲಯದಲ್ಲೂ ನಮ್ಮಲ್ಲೂ ಎಲ್ಲ ಸೈಟೇಷನ್ಸ್ಗಳೆಲ್ಲ ನಮ್ಮ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟು ಸೈಟೇಷನ್ಸ್ ಎಲ್ಲ ನಮಗೆ ಲ್ಯಾಪ್ಟಾಪಲ್ಲೇ ಸಿಗುತ್ತೆ. ತೊಗೊಂಡು ಈ ಕೇಸ್ ಯಾವುದಾಗುತ್ತೆ, ಅದೇನಾಗುತ್ತೆ ಎಲ್ಲ ಕೂತ್ಕೊಂಡು ರೆಫರೆನ್ಸ್ ಮಾಡ್ಕೊಂಡಿರ್ತೀವಿ. ನಮ್ಮಲ್ಲಿ ಸುಮಾರು ಬುಕ್ಸ್ಗಳಿದೆ, KLR ಇದೆ, ಎಲ್ಲ ಲಾ ಜರ್ನಲ್ಸ್ಗಳನ್ನು ತೊಗೊಂಡು ಪ್ರಿಫರೆನ್ಸ್ ಮಾಡ್ಕೊಂಡಿರ್ತೀವಿ. ಕೆಲವೊಂದು ನಮ್ಮಲ್ಲಿ ಏನಾಗುತ್ತೆ, ಯಾವುದೇ ಒಂದು ಕೇಸ್ ಬಂದರೂ ಸಹ ನಮ್ಮ ಆಫೀಸಲ್ಲೇ ಆಲ್ರೆಡಿ ಹೋಗಿರ್ತೀವಿ. ಯಾವುದೋ ಒಂದು divorce ಕೇಸ್ ಬಂತು ಅಂದರೆ ಎಲ್ಲ ಡಾಕ್ಯುಮೆಂಟ್ಸು, ಫೈಲಿಂಗು, ಪಿಟಿಷನ್ಸು, ಸೈಟೇಷನ್ಸು ಎಲ್ಲ ನಮ್ಮ ಆಫೀಸಲ್ಲೇ ಇರುತ್ತೆ. ಹಾಗಾಗಿ ನಾವು ರೆಗ್ಯುಲರ್ ಪ್ರೊಫೆಷನಲ್ಲಿರೋದ್ರಿಂದ ದಿನ ಬೆಳಗಾರೆ ನಾವು ಸಹ ಓದ್ಕೊಂಡೇ ನಾವು ಹೋಗ್ಬೇಕಾಗತ್ತೆ. ಯಾಕೆಂದರೆ ಇವತ್ತೊಂದು ಯಾವುದೋ ಒಂದು IML argument ಮಾಡಬೇಕು ಅಂದರೆ ಪ್ರಿಪರೇಷನ್ನು ತುಂಬ ಮುಖ್ಯ. ನಾವು ಏನೋ ಒಂದು ಕಾಟಾಚಾರಕ್ಕೆ ನ್ಯಾಯಾಧೀಶರ ಮುಂದೆ ಹೋಗಿ ಮಾತಾಡೋದಕ್ಕಾಗಲ್ಲ. ಆ ಒಂದು ಪ್ರಕರಣದ ಹಿಂದಿನ ಸತ್ಯಾಂಶಗಳು, ಅವನು ಏನು ಮಾಡಿದ್ದಾನೆ, ಏನು ಬಿಟ್ಟಿದ್ದಾನೆ ಎಲ್ಲ ಕೂತ್ಕೊಂಡು ಕ್ಲೈಂಟ್ ಹತ್ರ ವಿಮರ್ಶೆ ಮಾಡಿಕೊಂಡು ಆ ಪಾಯಿಂಟ್ಸ್ ಎಲ್ಲ ರೆಫರೆನ್ಸ್ ಮಾಡಿಕೊಂಡು ಅದರಲ್ಲಿ ಯಾವುದೇ ಒಳ್ಳೆ ಪಾಯಿಂಟ್ಸ್ ಇದೆ ಅದನ್ನು ತಗೊಂಡೋಗಿ ನಾವು ಜಡ್ಜ್ ಮುಂದೆ ಸಬ್ಮಿಷನನ್ನು ಮಾಡ್ತೀವಿ.
ಸರ್, ತುಂಬ ತಡವಾಗಿ ಸಿಗೋ ನ್ಯಾಯ ವ್ಯರ್ಥ ಅಂತಾರಲ್ಲ, ನಿಜನಾ?
ಇಲ್ಲ, ಅದೇನಾಗುತ್ತಂದರೆ ನೋಡಿ, ಇದನ್ನೇ ನಾವು ಹೇಳುವಂಥದ್ದು. ನಮ್ಮಲ್ಲಿ ಒಂದು ಸಿವಿಲ್ ಕೋರ್ಟು, ಸಿವಿಲ್ ಪ್ರಾಪರ್ಟಿಗಳಲ್ಲಿ ಈಗ ಏನಾಗುತ್ತೆ ಅಂದರೆ ಇದು ಸರ್ವೇ ಸಾಮಾನ್ಯವಾಗಿ ಪ್ರತಿ ಮನೆಗಳಲ್ಲೂ ಬರುತ್ತೆ. ಈಗ ಏನಾಗುತ್ತೆ ಅಂದರೆ ಈಗ ಹೆಣ್ಣು ಮಕ್ಕಳಿಗೆ ಸಮಾನವಾದ ಆಸ್ತಿ, ಸಮಾನವಾದ ಪಾಲನ್ನು ಕೊಡಬೇಕು ಅಂದ್ಬಿಟ್ಟು ನಮ್ಮ ಸುಪ್ರೀಂ ಕೋರ್ಟ್ ಸೈಟೇಷನ್ಸ್ ಇದೆ, ಆಯಿತು ಕೊಡೋಣ. ಈಗ ಏನಾಗುತ್ತೆ ಅಂದರೆ ಕಾನೂನಿಗೆ ವಿರೋಧವಾಗಿ ಮಾಡೋದಕ್ಕೆ ಯಾರಿಗೂ ರೈಟ್ಸ್ ಇಲ್ಲ. ಅದು CM ಆದರೂ ಅಷ್ಟೇ, PM ಆದರೂ ಅಷ್ಟೇ, ಕಾನೂನಿನ ಮುಂದೆ ಪ್ರತಿಯೊಬ್ಬರು ಸಮಾನರು. ಈಗ ಒಂದು ಕೇಸನ್ನು ಇವಾಗ ಒಂದು 30 ವರ್ಷ ಕೇಸ್ ಹಾಕಿದ್ರೆ ಅದು ಕೇಸ್ ಡಿಲೇ ಆಗ್ತಾನೆ ಇರುತ್ತೆ. ಅದು ಅವರ lawyer ಸಮಸ್ಯೆ ಆಗಿರ್ಬೋದು, ಪಾರ್ಟಿ ಸಮಸ್ಯೆ ಆಗಿರ್ಬೋದು, ಅಕಸ್ಮಾತ್ ಅವ್ರಿಗೆ ತಕ್ಕನಾಗಿ ಸಂಬಂಧಪಟ್ಟಂತೆ ಕೆಲವೊಬ್ಬರು ಎಷ್ಟೋ ಜನ ₹1 ಫೀಸ್ಗಳನ್ನು ಕೊಡೋಕ್ಕಾಗಲ್ಲ, ಅಷ್ಟು ಕಷ್ಟದಲ್ಲಿ ಕ್ಲೈಂಟ್ಸ್ಗಳಿರ್ತಾರೆ. ಅಂಥ ಸಂದರ್ಭದಲ್ಲಿ ಏನಾಗ್ತದೆ, ಕೇಸು ತಾನೇ ತಾನಾಗಿ ಡಿಲೇ ಆಗ್ತದೆ. ಬೇಜವಾಬ್ದಾರಿತನ, ಕ್ಲೈಂಟ್ಸ್ಗಳಲ್ಲೇ ಬೇಜವಾಬ್ದಾರಿತನ. ಇವತ್ತು lawyer ಯಾವುದಾದ್ರು ಒಂದು ಡಾಕ್ಯುಮೆಂಟ್ಸ್ ಕೊಡಪ್ಪ ಅಂತ ಫೋನ್ ಮಾಡಿದ್ರೆ ಒಂದು ವರ್ಷ ಬಿಡ್ಕೊಂಬರ್ತಾರೆ, ಒಂದು ಡಾಕ್ಯುಮೆಂಟ್ಸ್ ತೊಗೊಂಬರಲ್ಲ. ಈ ಥರ ನೆಗ್ಲೆಕ್ಟ್ ಆದಾಗ ಏನಾಗುತ್ತೆ, ಕೇಸು ತಾನೇ ತಾನಾಗಿ ಡಿಲೇ ಆಗುತ್ತೆ. ಆಮೇಲೆ ನಮ್ಮಲ್ಲಿ ಕಾನೂನು ತಪ್ಪು ಮಾಡುತ್ತೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಕಾನೂನು ಇಬ್ರಿಗೂ ಸರಿ ಸಮಾನವಾದ ಅವಕಾಶ ಕೊಟ್ಬಿಡುತ್ತೆ. ನೋಡಪ್ಪ, ನೀನು ಫಸ್ಟ್ ಯಾವುದೇ ಒಂದು ಬಂದರೂ ಸಹ ಮೀಡಿಯೇಷನ್ಗೆ ಬಿಟ್ಟಿರ್ತಾರೆ, ನಿಮ್ಗೇನಾದ್ರು ಸಮಾನವಾದ ಭಾಗ ಬೇಕಾ, ಹೋಗ್ಬಿಟ್ಟು ಬಗೆಹರಿಸ್ಕೊಬನ್ನಿ ಅಂದ್ಬಿಟ್ಟು ಅವಕಾಶ ಕೊಟ್ಟಿರುತ್ತೆ. ಅವಕಾಶವನ್ನು ಮಿಸ್ಯೂಸ್ ಮಾಡ್ಕೊಳ್ಳುವಂಥದ್ದು ಯಾರು? ಕ್ಲೈಂಟ್ಗಳು. ಈ ಕಾನೂನು ಕಾನೂನಿನಲ್ಲಿ ಒಂದೇ ಒಂದು ನಯಾ ಪೈಸದ ಇದು ಬರೋದಿಲ್ಲ, ತಪ್ಪಿರೋದಿಲ್ಲ. ಮೊದಲು ಯಾವುದೇ ಒಂದು ಪಾರ್ಟಿಷನ್ ಕೇಸು ಫೈಲ್ ಆದ ಕೂಡಲೇ ಹೆಣ್ಣು ಮಗುಗೆ ಅವರ ಅಣ್ಣ, ತಮ್ಮ, ಅಕ್ಕ, ತಂಗಿ ಅಥವಾ ಗಂಡನ ಹತ್ರ ಯಾರ ಹತ್ರ ಹೋಗ್ಬಿಟ್ಟು ನೀವು ಕೂತ್ಕೊಂಡು ಮೀಡಿಯೇಷನಲ್ಲಿ ಮೀಡಿಯೇಟರ್ ಇರ್ತಾರೆ, ಹೋಗಿ ನಿಮ್ಮ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಬನ್ನಿ. ಒಂದು ಕಾಂಪ್ರಮೈಸ್ ಅಪ್ಲಿಕೇಶನ್ ಹಾಕ್ತಾರೆ, ಬೆಳಗ್ಗೆ ಅಪ್ಲಿಕೇಶನ್ ಹಾಕ್ತಾರೆ, ಸಂಜೆ ಕೇಸ್ ಡಿಸ್ಮಿಸ್ ಆಗ್ತದೆ, ಆರ್ಡರ್ ಮಾಡಿಬಿಡ್ತಾರೆ ಸಾಹೇಬರು. ಆದರೆ ಯಾವಾಗ ಕ್ಲೈಂಟ್ಸ್ಗಳಲ್ಲಿ ನಾನೇ ಗೆಲ್ಲಬೇಕು, ನಾನು ಬಿಡಲೇಬಾರ್ದು ಅನ್ನೋ ಸ್ವಾಭಿಮಾನ ಅಥವಾ ಈ ಅಹಂಕಾರ ದುರಹಂಕಾರಗಳು ಅಂತ ಬಂದ್ಬಿಡ್ತದೆ. ಅದೇನಾದ್ರು ಹೆಚ್ಚಾದಾಗ ಏನಾಗುತ್ತೆ, ಕೇಸು ಪ್ರಕರಣಗಳು ತಾನೇ ತಾನಾಗಿ ಮುಂದೂಡೋದಕ್ಕೆ ಶುರು ಹಚ್ಕೊಬಿಡ್ತದೆ. ನಮ್ಮಲ್ಲಿ ಎಷ್ಟೋ ಸಲ ಏನಾಗುತ್ತೆ, ನಮ್ಮಲ್ಲಿ ತಾಲೂಕು ಕೋರ್ಟ್ಗಳಲ್ಲಿ ಕೇಸ್ ಯಾರು ಹಾಕಿರ್ತಾರೆ ಅವ್ರಿಗೆ ಫೇವರ್ ಆಗುತ್ತೆ. ಅಪೀಲ್ ಕೋರ್ಟ್ಗೆ ಹೋದಾಗ ಎದುರುದಾರರಿಗಾಗತ್ತೆ. ಯಾಕೆಂದರೆ ಕಾನೂನು ಅಷ್ಟು ಸುಲಭ ಅಲ್ಲ. ಪ್ರತಿಯೊಬ್ಬ ಜಡ್ಜ್ಗಳು ಒಂದೊಂದು ಪಾಯಿಂಟ್ಸ್ಗಳನ್ನು ಕೂಡ ನಮ್ಮಲ್ಲಿ ಇಶ್ಯೂಸನ್ನು ಫ್ರೇಮ್ ಮಾಡ್ತಾರೆ. ಇದು ಪ್ರತಿಯೊಂದು ಈ ಒಂದು ಕೇಸಲ್ಲಿ ಇಷ್ಟೆಲ್ಲ ಕರೆಕ್ಟಾಗಿ ಇದೆಯಾ ಅಂತ ನೋಡಿಕೊಂಡೇ ಆರ್ಡರ್ಗಳು ಮಾಡುವಂಥದ್ದು. ಎಷ್ಟೋ ಪ್ರಕರಣಗಳು ಡಿಸ್ಟಿಕ್ ಕೋರ್ಟಲ್ಲಿ ಫೇವರ್ ಆಗಿರುತ್ತೆ, ಹೈಕೋರ್ಟಿಗೆ ಬಂದರೆ ರಿಜೆಕ್ಟ್ ಮಾಡ್ತಾರೆ. ಹಾಗಾಗಿ ಏನಾಗುತ್ತೆ, ಪ್ರತಿಯೊಬ್ಬ ನ್ಯಾಯಾಧೀಶರು ಸಹ ಎವಿಡೆನ್ಸು, ಡಾಕ್ಯುಮೆಂಟ್ಸು ಮತ್ತು ನ್ಯಾಯಾಧೀಶರ ವಿವೇಚನೆಯ ಆಧಾರದ ಮೇಲೆ ಒಂದೊಂದು ಆದೇಶಗಳನ್ನು ಮಾಡುವಂಥದ್ದು. ನಮ್ಮಲ್ಲಿ ಡಿಲೇ ಆಯಿತು ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮಲ್ಲಿ ಡಿಲೇ ಆದ್ರೂ ಸಹ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಎಷ್ಟೋ ಸೈಟೇಷನ್ಸು ನಮ್ಮಲ್ಲೇ ಇದೆ. ತಾಲೂಕು ಕೋರ್ಟಲ್ಲೂ ಅವ್ರಿಗೆ ಆಗಿದೆ, ತಾಲೂಕು ಕೋರ್ಟಲ್ಲಿ ಯಾರು ಕೇಸ್ ಆಗಿದ್ರು ಅವ್ರಿಗೆ ಆಗಿದೆ, ಡಿಸ್ಟಿಕ್ ಕೋರ್ಟಲ್ಲೂ ಅವ್ರಿಗೆ ಆಗಿದೆ, ಹೈಕೋರ್ಟಲ್ಲೂ ಅವ್ರಿಗೆ ಆಗಿದೆ, ಸುಪ್ರೀಂ ಕೋರ್ಟಲ್ಲಿ ಇನ್ ಫೇವರ್ ಆಗಿಬಿಡುತ್ತೆ. ಅಂದರೆ ಅವ್ರಿಗೇನಾಗುತ್ತೆ, 25 ವರ್ಷ ಕೇಸ್ ಎಳೆದ್ರೆ 25 ವರ್ಷ ಆದಮೇಲೆ ಅವ್ರಿಗೆ ಫೇವರ್ ಆಗುತ್ತೆ. ಅವಾಗ ಏನಾಗುತ್ತೆ ಅಂದರೆ ಕಾನೂನನ್ನ ನಾವು ದೂರೋದಕ್ಕಾಗಲ್ಲ. ಯಾಕೆ ಕಾನೂನು ಇರೋದಕ್ಕೆ 25 ವರ್ಷ ಆದಮೇಲೆ ಅವ್ರಿಗೆ ನ್ಯಾಯ ಸಿಗುತ್ತೆ ಅವ್ರಿಗೆ. ಅಕಸ್ಮಾತ್ ಕಾನೂನು ಡಿಲೇ ಆಗಿಬಿಡುತ್ತೆ ನಮಗೆ ಈಗ ಆರ್ಡ್ರ್ ಇದುಗಳೇ, ನಮ್ಮ ಯಾವುದೇ ಪ್ರಕರಣಗಳಾದರೂ ಸಹ 3 ವರ್ಷದಲ್ಲಿ ಕ್ಲಿಯರ್ ಮಾಡಿ ಅಂದ್ಕೊಂಡು ಆರ್ಡ್ರ್ ಇದೆ. ಬಟ್ 3 ವರ್ಷ ಕ್ಲಿಯರ್ ಮಾಡೋದಕ್ಕಾಗಲ್ಲ. ಈಗ ಕಕ್ಷಿದಾರನೇ ಕೋರ್ಟಿಗೆ ಬರಲ್ಲ, ಎವಿಡೆನ್ಸ್ ನಾವು ಡಿಸ್ಮಿಸ್ ಮಾಡಿದ್ರು ಅಪ್ಲಿಕೇಶನ್ ಹಾಕ್ಕೊಂಡು ಅಲೋ ಮಾಡ್ಕೋತಾರೆ. ಪ್ರತಿಯೊಬ್ಬರಿಗೂ ಸಮಾನವಾದ ಅವಕಾಶ ಇದೆ ಇವತ್ತು. ಕಾನೂನು ನಮ್ಮನ್ನು ನಾನು ಸಮರ್ಥನೆ ಮಾಡ್ಕೋಬೇಕು ಅನ್ನೋ ಅವಕಾಶ ಇದೆ. ಒಂದು ಕ್ರಿಮಿನಲ್ ಕೇಸ್ ಇವತ್ತು ನಮ್ಮ ಭಾರತದಲ್ಲಿ ಏನಾಗಿದೆ ಅಂದರೆ, ನೀವು ಯಾವುದೇ ಕೇಸ್ ಹಾಕಿದ್ರೂ ಸಹ ಮಿನಿಮಮ್ 3 ವರ್ಷ, ಮ್ಯಾಕ್ಸಿಮಮ್ 6 ವರ್ಷ. ಈ ಮಧ್ಯದಲ್ಲಿ ಏನಾಗುತ್ತೆ, ಬೇಗ ಬಗೆಹರಿಸ್ಕೊಂಡ್ರೆ ಬೇಗ ಆಗ್ಬಿಡುತ್ತೆ. ಅಂದರೆ ಇಬ್ಬರು ಕಕ್ಷಿದಾರರ ಮನಸ್ಸಿನ ಆಧಾರದ ಮೇಲೆ ನಾವು ಪ್ರಕರಣಗಳನ್ನು ಮುಂದೂಡುವಂಥದ್ದು. ಅದು ಅವ್ರು ಸರಿಗಿದ್ರೆ ಬೇಗ ಆಗುತ್ತೆ, ಇಲ್ವಾ ಕಂಟೆಸ್ಟೆಡ್ ಮ್ಯಾಟ್ರು ಡಿಲೇ ಆಗುತ್ತೆ. ಹಾಗಾಗಿ
ಇನ್ನೊಂದು, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದ್ರೆ ನಮ್ಮ ಮೊಬೈಲ್ ತೊಗೊಂಡು ಹೋಗ್ಬೇಕಾ? ತೊಗೊಂಡು ಹೋದ ಮೇಲೆ ಪೊಲೀಸರು ಕೇಳ್ತಾರೆ, ಮೊಬೈಲ್ ಕೊಡಿ ನಿಮ್ಮದು ಅಂತ. ಕೇಳಿದಾಗ ಅವರು ಪಾಸ್ವರ್ಡ್ ಹೇಳು ಅಂತಾರೆ, ಹೇಳ್ಬೇಕಾ?
ಇಲ್ಲ ನೋಡಿ, ಒಂದೇನಾಗತ್ತೆ.
ಕೊಡಬೇಕಾ ಅವ್ರ ಕೈಯಲ್ಲಿ?
ದಯವಿಟ್ಟು ಈ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ.
ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.